ನಮಸ್ಕಾರ ಎಲ್ಲರಿಗೂ, Ammis Life YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಬಹಳ ದಿನಗಳಿಂದ ನಾನು ವಿಡಿಯೋನ ಹಾಕ್ಲಿಕ್ಕೆ ಆಗಿರಲಿಲ್ಲ ಕಾರಣಾಂತರಗಳಿಂದ. ಈಗ ನಾನು ಪುನಃ ಪ್ರಾರಂಭ ಮಾಡಬೇಕು ಅಂತ ಕೊಂಡಿದ್ದೇನೆ. ಹಾಗಾಗಿ ಇವತ್ತು ಒಂದು ಕಥೆಯೊಂದಿಗೆ ಈ ಒಂದು ನನ್ನ ಚಾನಲ್ನ ಪುನಃ ಪ್ರಾರಂಭ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿದೆ ರಾವಣನ ಬಗ್ಗೆ. Ramayana ನಿಮ್ಗೆ ಗೊತ್ತಿದೆ, ಗೊತ್ತಿದ್ಮೇಲೆ ರಾಮನ ಬಗ್ಗೆನೂ ಗೊತ್ತಿದ್ದೇ ಇರ್ತದೆ. ರಾವಣ ಬಹಳ ಬಲಶಾಲಿ ಅನ್ನೋದು ಗೊತ್ತಿದೆ. ಅದೇ ರೀತಿಯಲ್ಲಿ ಆತ ಅತಿ ಬುದ್ಧಿವಂತ ಅನ್ನೋದು ಕೂಡ ಗೊತ್ತಿದೆ. ಅಂದರೆ ಮಹಾಜ್ಞಾನಿ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಆತನನ್ನು ಎಲ್ಲ ದೇವತೆಗಳಿಂದ ಹಿಡಿದು ಭೂಲೋಕದಲ್ಲಿರುವಂತಹ ಪ್ರತಿಯೊಬ್ಬ ರಾಜರು ಕೂಡ ಆತನನ್ನು ನೋಡಿದರೆ ಹೆದರ್ತಾ ಇದ್ದರು ಅಂತೇಳಿ ಹೇಳ್ತಾರೆ. ಅದೇ ರೀತಿಯಲ್ಲಿ ರಾವಣ ಕೂಡ ಅಷ್ಟೇ ಎಲ್ಲರನ್ನೂ ಜಯಿಸಿರ್ತಾನೆ. ತನ್ನಷ್ಟು ಬಲಶಾಲಿ ಯಾರು ಇಲ್ಲ ಅನ್ನುವ ಒಂದು ಅಹಂಕಾರ ಕೂಡ ಆತನಿಗಿರ್ತದೆ. ಇದೇ ಸಂದರ್ಭದಲ್ಲಿ ಒಮ್ಮೆ ಸಭೆಯಲ್ಲಿ ಕೇಳ್ತಾನೆ ಆತ, ನನಗಿಂತ ಬಲಶಾಲಿಯಾದವರು ಯಾರಾದರೂ ಭೂಲೋಕದಲ್ಲಿದ್ದಾರಾ ಅಂತೇಳಿ ಕೇಳ್ತಾನೆ. ಆಗ ಆತನ ಜೊತೆಯಲ್ಲಿರುವಂತಹ ಮಂತ್ರಿ ವರ್ಗದವರು ಹೇಳ್ತಾರೆ, ಇಲ್ಲ, ಸದ್ಯಕ್ಕಂತೂ ನಿನ್ನನ್ನು ಜಯಿಸುವಂತಹ ಪರಾಕ್ರಮಿಗಳು ಭೂಲೋಕದಲ್ಲೂ ಇಲ್ಲ, ಅದೇ ರೀತಿಯಲ್ಲಿ ದೇವಲೋಕದಲ್ಲೂ ಕೂಡ ಇಲ್ಲ, ನೀನೇ ಬಲಶಾಲಿ, ತ್ರಿಲೋಕದಲ್ಲಿ ನೀನೇ ಬಲಶಾಲಿ ಅಂತಕೊಂಡು ಆತನನ್ನು ಹೊಗಳ್ತಾರೆ. ಹಾಗಾದ್ರೆ ಮನುಷ್ಯರು ಆಯ್ತು, ಓಕೆ, ನನ್ನನ್ನು ಯಾರು ಗೆಲ್ಲುವವರು ಇಲ್ಲ ಅಂತೇಳಿ ಆಯ್ತಾ, ಆದರೆ ಪ್ರಾಣಿಗಳಲ್ಲಿ ಯಾವುದಾದ್ರು ನನಗಿಂತೂ ಬಲಶಾಲಿ ಆದ ಪ್ರಾಣಿ ಇದೆಯಾ ಅಂತೇಳಿ ಕೇಳ್ತಾನೆ. ಆಗ ಒಬ್ರು ಹೇಳ್ತಾರೆ, ಅಂದ್ರೆ ಆತನ ಮಂತ್ರಿ ಹೇಳ್ತಾರೆ, ಹೌದು, ಒಂದು ಪ್ರಾಣಿ ಇದೆ, ಒಂದು ವಾನರ ಇದೆ. ಆ ವಾನರನ ಹೆಸರು ವಾಲಿ ಅಂತೇಳಿ. ಆತ ವಾನರ ರಾಜನಾಗಿದ್ದಾರೆ, ಆತ ಬಹಳ ಬಲಶಾಲಿ ಅಂತೇಳಿ ಹೇಳ್ತಾರೆ ಅಂತೇಳಿ ರಾವಣನಿಗೆ ತಿಳಿಸ್ತಾನೆ. ಅಲ್ಲಿವರೆಗೆ ರಾವಣನಿಗೆ ಈ ವಾಲಿ ವಿಷಯ ಗೊತ್ತಿರಲ್ಲ. ಹೌದಾ, ಅವನು ನನಗಿಂತಲೂ ಬಲಶಾಲಿ ಯಾಕೆ ಹೇಳ್ತಾರೆ? ಹೌದು ಅಂತೇಳಿ ಹೇಳ್ತಾರೆ. ಇನ್ನು ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ನೀವಿಬ್ಬರು ಫೇಸ್ ಟು ಫೇಸ್ ಅಂದರೆ ಎದುರ ಬದುರಾಗಿ ನೀವು ಫೈಟ್ ಮಾಡಿದಾಗಲೇ ಗೊತ್ತಾಗೋದು ಯಾರು ಬಲಶಾಲಿ ಅಂತೇಳಿ ಅಂತ ಹೇಳ್ತಾರೆ. ಆಗ ಹಾಗಾದ್ರೆ ಓಕೆ, ನಾನು ಆತನನ್ನು ಹುಡುಕ್ತೇನೆ, ಆತನೊಂದಿಗೆ ಯುದ್ಧ ಮಾಡಿ ಆತನನ್ನು ಸೋಲಿಸಿ ಆತನನ್ನು ಕಟ್ಕೊಂಡು ನನ್ನ ಲಂಕೆ ತಗೊಂಡು ಬರ್ತೇನೆ ಅಂತೇಳಿ ಹೇಳ್ತಾರೆ. ಈ ರೀತಿಯಲ್ಲಿ ಹೇಳಿ ರಾವಣ ಈ ವಾಲಿಯನ್ನು ಹುಡ್ಕೊಂಡು ಹೊರಡ್ತಾನೆ. ಒಂದಿನ ಬೆಳಿಗ್ಗೆ ಎದ್ದು ತನ್ನ ಪುಷ್ಪಕ ವಿಮಾನದಲ್ಲಿ ಹೊರಟು ಬಿಡ್ತಾನೆ. ಪುಷ್ಪಕ ವಿಮಾನದಲ್ಲಿ ನೇರವಾಗಿ ಆತ ಈ ಕಿಷ್ಕಿಂದೆಯ ಬಳಿ ಬಂದು ಇಳಿತಾನೆ. ಇಳಿದು ಇವನನ್ನು ಹುಡುಕ್ಲಿ ಪ್ರಾರಂಭ ಮಾಡ್ತಾರೆ. ಆಗ ಆತನೇ ತಿಳಿತಾರೆ, ಈ ವಾಲಿ ಸಂಧ್ಯಾ ವಂದನೆ ಮಾಡಲಿಕ್ಕೆ ಅಂದ್ರೆ ದೇವರಿಗೆ ಅರ್ಘ್ಯ ಕೊಡುವುದಕ್ಕಾಗಿ ಸಮುದ್ರ ತೀರಕ್ಕೆ ತೆರಳಿದ್ದಾನೆ ಅಂತೇಳಿ ಗೊತ್ತಾಗ್ತದೆ. ಆಗ ರಾವಣ ನೇರವಾಗಿ ಸಮುದ್ರ ತೀರಕ್ಕೆ ಹೋಗ್ತಾನೆ. ಹೋಗಿ ಅಲ್ಲಿ ನೋಡ್ತಾನೆ, ವಾಲಿ ಸಮುದ್ರದಲ್ಲಿ ನಿಂತ್ಕೊಂಡು ನೀರಿನಲ್ಲಿ ನಿಂತ್ಕೊಂಡು ಅರ್ಘ್ಯ ಕೊಡ್ತಾ ಇರ್ತಾನೆ. ಆತನ ನೋಡಿದಾಗಲೇ ಅನಿಸ್ತದೆ ಆತ ಅಜಾನುಬಾಹು ಆಗಿರ್ತಾನೆ. ಆತನನ್ನು ನೋಡಿದಾಗಲೇ ಅನಿಸ್ತದೆ ಹೌದು ಇವನು ಬಲಶಾಲಿಯ ಅಂತೇಳಿ ಗೊತ್ತಾಗ್ತದೆ ರಾವಣನಿಗೆ. ಹಾಗಾಗಿ ರಾವಣ ಒಂದು ಪ್ಲ್ಯಾನ್ ಮಾಡ್ತಾನೆ. ಏನಂತ ಹೇಳಿದ್ರೆ, ನೇರವಾಗಿ ಈತನನ್ನು ಹೋಗಿ ಆತನ ಜೊತೆ ಫೈಟ್ ಮಾಡೋ ಬದಲಿಗೆ ಹಿಂದ್ಗಡೆಯಿಂದಲೇ ನಾನು ಹೋಗಿ ಆತನನ್ನು ಹಿಡ್ಕೊಳ್ತೇನೆ, ಹಿಡ್ಕೊಂಡು ಕಟ್ ಹಾಕ್ಕೊಂಡು ನನ್ನ ವಿಮಾನಕ್ಕೆ ತುಂಬಿಕೊಂಡು ನೇರವಾಗಿ ಲಂಕೆಗೆ ಕಿಡ್ನ್ಯಾಪ್ ಮಾಡಿಬಿಡ್ತೇನೆ ಅಂತೇಳಿ ಎಣಿಸ್ಕೊತಾನೆ. ಇದೇ ಯೋಚನೆಯಲ್ಲಿ ಆತ ಈ ವಾಲಿಯ ಹಿಂಬದಿಯಿಂದ ಕಳ್ಳ ಹೆಜ್ಜೆ ಹಾಕ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ.
ಈಗ ವಾಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈತ ಅರ್ಘ್ಯ ಕೊಡ್ತಾ ಇರ್ತಾನೆ, ಆದ್ರಿಗೂ ಕೂಡ ಆತನಿಗೆ ಗೊತ್ತಾಗ್ತದೆ ನನ್ನ ಹಿಂದಿನಿಂದ ಯಾರೋ ಬರ್ತಾ ಇದ್ದಾರೆ ಅಂತಕೊಂಡು. ಹಾಗೆ ಕಡೆಗಣ್ಣಿನಿಂದನೇ ಆತ ಅಬ್ಸರ್ವ್ ಮಾಡ್ತಾನೆ. ಆಗ ಆತನಿಗೆ ಗೊತ್ತಾಗ್ತದೆ ರಾವಣ ನನ್ನ ಹಿಂದ್ಗಡೆಯಿಂದ ಬರ್ತಾ ಇದ್ದಾನೆ ಅನ್ನೋದು ಗೊತ್ತಾಗ್ತದೆ. ಆತನ ಇಂಟೆನ್ಷನ್ ಕೂಡ ಅವನಿಗೆ ಅರ್ಥ ಆಗ್ತದೆ, ಬಹುಶಃ ನನ್ನೊಂದಿಗೆ ಏನೋ ಕೀಟ್ಲೆ ಮಾಡಲಿ ಬರ್ತಾ ಇದ್ದಾನೆ, ಈತನನ್ನು ಹಾಗೆ ಬಿಡಬಾರ್ದು ಅನ್ನುವಂಥ ನಿರ್ಧಾರಕ್ಕೆ ವಾಲಿ ಬರ್ತಾನೆ. ಹಾಗೆ ರಾವಣ ನಿಧಾನವಾಗಿ ಬಂದು ಆತ ಇನ್ನೇನು ವಾಲಿಯನ್ನು ರಾವಣ ಗಬಕ್ಕಂತ ಹಿಡ್ಕೊಳ್ಬೇಕು ಅನ್ನುವ ಸಂದರ್ಭದಲ್ಲಿ ಸಡನ್ನಾಗಿ ವಾಲಿ ಆತನ ಇನ್ನೊಂದು ಕೈಯಿಂದ ಈ ಥರದಲ್ಲಿ ಹಿಡ್ಕೊಂಡು ಆತನನ್ನು ರಾವಣನನ್ನು ಈ ಥರ ತನ್ನ ಬಗಲಲ್ಲಿ ಅಂದರೆ ಕಂಕುಳಲ್ಲಿ ಈ ಥರ ಹಿಡ್ಕೊಂಡ್ಬಿಡ್ತಾನಂತೆ. ಹಿಡ್ಕೊಂಡು ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾನೆ. ರಾವಣನಿಗೆ ಏನಾಗ್ತದೆ ಅಂತಲೇ ಗೊತ್ತಾಗೋದ್ರೊಳಗಡೆ ರಾವಣ ವಾಲಿ ಹಿಡಿತದಲ್ಲಿ ಸಿಕ್ಕಾಕೊಂಡಿರ್ತಾನೆ. ಅದು ಆತನ ಕಂಕುಳಲ್ಲಿ ಸಿಕ್ಕಾಕೊಂಡಿರ್ತಾನೆ, ಗಟ್ಟಿಯಾಗಿ ಹಿಡ್ಕೊಂಡಿರ್ತಾನೆ. ರಾವಣನಿಗೆ ಉಸಿರಾಡ್ಲಿಕ್ಕೆ ಕೂಡ ಆಗ್ತಾ ಇಲ್ಲ, ಅಷ್ಟೊಂದು ಬಿಗಿಯಾದಂಥ ಹಿಡಿತದಲ್ಲಿ ಸಿಕ್ಕಾಕೊಂಡಿರ್ತಾನೆ. ರಾವಣ ಕೂಗ್ಲಿಕ್ಕೆ ಪ್ರಾರಂಭ ಮಾಡುತ್ತೆ, ಆದರೂ ಕೂಡ ಇವನು ಬಿಡೋದಿಲ್ಲ. ನಂತರ ಆತ ತನ್ನ ಅಲ್ಲಿಗೆ ಆತ ಸಂಧ್ಯಾ ವಂದನೆಯನ್ನು ಮುಂದುವರಿಸ್ತಾನೆ. ಮುಂದುವರಿಸಿ ಎಲ್ಲ ಆದಮೇಲೆ ವಾಲಿಗೊಂದು ಅಭ್ಯಾಸ ಇತ್ತಂತೆ, ಪ್ರತಿದಿನ ಸಂಧ್ಯಾ ವಂದನೆ ಮುಗ್ದ ಮೇಲೆ ಇಡೀ ಬ್ರಹ್ಮಾಂಡಕ್ಕೊಂದು ಸುತ್ತು ಬರುವಂಥ ಅಭ್ಯಾಸ ಇತ್ತು. ಅಂದರೆ ಭೂಮಿಗೊಂದು ಸುತ್ತು ಬರೋದು. ಅದೇ ರೀತಿಯಲ್ಲಿ ಏನು ಮಾಡ್ದ, ಸಂಧ್ಯಾ ವಂದನೆ ಮುಗೀತು, ಮುಗಿದ ಮೇಲೆ ನೇರವಾಗಿ ತನ್ನ ಸುತ್ತಾಟಕ್ಕೆ ಹೊರಟ. ಹೊರಡುವಾಗ ಇವತ್ತೊಂದು ಅಡಿಷ್ನಲ್ ಆಗಿ ರಾವಣ ಕೂಡ ಆತನ ಬಗಲಲ್ಲಿದ್ದಾನೆ, ಈ ರೀತಿಯಲ್ಲಿ ಹಿಡ್ಕೊಂಡಿದ್ದಾನೆ, ಗಟ್ಟಿಯಾಗಿ ಹಿಡ್ಕೊಂಡೆ ನೇರವಾಗಿ ಆತನ ಪ್ರಯಾಣವನ್ನು ಆರಂಭಿಸ್ತಾನೆ. ಹಾರ್ಕೊಂಡು ಹೋಗ್ತಾ ಇರ್ತಾನೆ ಬ್ರಹ್ಮಾಂಡ ಸುತ್ತು ಬರಲಿಕ್ಕೆ. ಎಲ್ಲರೂ ಕೆಳಗಡೆ ನಿಂತ್ಕೊಂಡು ಎಲ್ಲ ನೋಡ್ತಾ ಇರ್ತಾರೆ, ರಾವಣನ ನೋಡ್ಕೊಂಡು ನಗಾಡ್ತಾ ಇರ್ತಾರೆ. ರಾವಣ, ನಿನಗಿದು ಆಗ್ಬೇಕಾಗಿದ್ದು, ನಿನ್ನ ಅಹಂಕಾರಕ್ಕೆ ಇವತ್ತು ವಾಲಿ ಕೈಲಿ ಸಿಕ್ಕಾಕೊಂಡು ನೀನು ಒದ್ದಾಡ್ತಾ ಇದ್ದೀಯಾ ಅಂತಕೊಂಡು ನಗಾಡ್ತಾ ಇರ್ತಾರೆ. ರಾವಣನಿಗೆ ಒಂದು ಕಡೆ ಕ್ರೋಧ ಬರ್ತಾ ಇದೆ, ಇನ್ನೊಂದು ಕಡೆ ಅಷ್ಟೇ ಅವಮಾನ ಆಗ್ತಾ ಇದೆ. ಆದ್ರೆ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ವಾಲಿಯ ಹಿಡಿತದಲ್ಲಿ ಸಿಕ್ಕಾಕೊಂಡಿದ್ದಾನೆ, ತಪ್ಪಿಸ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ ಅವನಿಗೆ. ಒದ್ದಾಡ್ತಾ ಇರ್ತಾನೆ, ಆದ್ರೂ ಬಿಡೋದಿಲ್ಲ. ಹೀಗೆ ಒಂದು ರೌಂಡ್ ಹಾಕೊಂಡು ನೇರವಾಗಿ ತನ್ನ ಅರಮನೆಗೆ ತಗೊಂಡು ಹೋಗ್ತಾನೆ ರಾವಣನ. ತಗೊಂಡೋಗಿ ಅಲ್ಲಿ ನೇರವಾಗಿ ಅಲ್ಲಿ ಕೆಳಗಡೆ ಬಿಡ್ತಾನೆ. ಅಂದ್ರೆ ತನ್ನ ಮಗ ಇರ್ತಾರೆ, ಅಂದ್ರೆ ವಾಲಿಯ ಮಗ ಅಂಗದ. ಅಂಗದ ಅವ ಚಿಕ್ಕ ಮಗು ಆಗಿರೋದು, ತೊಟ್ಟಿಲ ಮಗು ಆಗಿರ್ತಾನೆ ಅಂಗದ. ಆತನ ತೊಟ್ಟಿಲ ಬಳಿ ತಗೊಂಡೋಗಿ ಇವನನ್ನು ಬಿಡ್ತಾನೆ. ಬಿಟ್ಟು ನಂತರ ಇವನನ್ನು ಎತ್ತಿ ತೊಟ್ಟಿಲಿಗೆ ಕಟ್ತಾನೆ, ತೊಟ್ಟಿಲ ಮೇಲ್ಗಡೆ ಕಟ್ತಾನೆ. ನಿಮ್ಗೆ ಗೊತ್ತಿದೆಯಲ್ಲ, ಮಕ್ಕಳಿಗೆ ನಾವು ಆಟಿಕೆಯನ್ನು ಸಾಮಾನ್ಯವಾಗಿ ತೊಟ್ಟಿಲ ಮೇಲ್ಗಡೆ ಕಟ್ತೇವೆ. ಆ ಆಟಿಕೆಯನ್ನು ನೋಡಿಕೊಂಡು ಯೂಸಲಿ ಮಕ್ಕಳು ನಗಾಡ್ಕೊಂಡು ಆಟ ಆಡ್ಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ರಾವಣನ್ನು ಕೂಡ ಆತನ ತೊಟ್ಲಿಗೆ ಕಟ್ಟಾಕ್ತಾನೆ. ಕಟ್ಟಾಕಿದಾಗ ಅಂಗದ ಆತನನ್ನು ನೋಡ್ಕೊಂಡು ನಗಾಡ್ತಾ ಇರ್ತಾನಂತೆ. ಹೀಗೆ ಒಂದು 2-3 ದಿನ ರಾವಣ ಅಲ್ಲಿ ಅಂಗದನ ತೊಟ್ಟಿಲಲ್ಲೇ ಸಿಕ್ಕಾಕೊಂಡಿರ್ತಾನೆ. ಕೊನೆಗೆ ಏನೋ ಇವನಿಗೆ ಕನಿಕರ ಬರ್ತದೆ ವಾಲಿಗೆ. ಕನಿಕರ ಬಂದು ವಾಲಿ ಈ ರಾವಣನನ್ನು ಬಿಚ್ಚಿ ಕೆಳಗಡೆ ಬಿಡ್ತಾನೆ. ಬಿಟ್ಟು ಆತನಿಗೆ ಇನ್ನೊಂದು 4 ಪೆಟ್ಟನ್ನು ಕೊಟ್ಟು, ಹೋಗೋಗಿ ನನ್ನ ಹತ್ರ ನಿನ್ನ ಶೌರ್ಯವನ್ನು ತೋರಿಸ್ಲಿಕ್ಕೆ ಬರ್ತೀಯಾ ಅಂತೇಳಿ ಹೇಳಿ ಆತನಿಗೆ ಸರಿಯಾಗಿ 4 ಬಿಗಿತಾನಂತೆ. ಬಿಗಿದಾದಾಗ ರಾವಣ ವಾಲಿಯ ಕಾಲನ್ನು ಹಿಡ್ಕೊಂತಾರೆ. ಹಿಡ್ಕೊಂಡು ಹೇಳ್ತಾನೆ, ದಯವಿಟ್ಟು ನಾನು ಬಿಟ್ಬಿಡು, ನನ್ನ ಕಡೆ ತಪ್ಪಾಗಿದೆ, ಇನ್ನೊಮ್ಮೆ ನಾನು ನಿನ್ನ ವಿಷಯಕ್ಕೆ ಬರೋದಿಲ್ಲ ಅಂತೇಳಿ ಹೇಳ್ತಾನೆ. ಹೀಗೆ ಹೇಳಿ ರಾವಣ ಕೊನೆಗೆ ಇನ್ನೊಂದು ಹೇಳ್ತಾನೆ, ಆಯ್ತು ನಿನ್ನ ವಿಷಯಕ್ಕೆ ಬರಲ್ಲ, ಆದರೆ ನನಗೆ ನಿನ್ನ ಸ್ನೇಹ ಬೇಕು ಅಂತ ಹೇಳ್ಕೊಂಡು ಹೇಳ್ತಾನೆ. ಅಂದರೆ ನಾವಿಬ್ಬರು ಸ್ನೇಹಿತರಾಗಿರೋಣ, ಇನ್ನು ಮುಂದೆ ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿಯ ವೈರತ್ವ ಬೇಡ ಅಂತೇಳಿ ಹೇಳಿ ಅವನ ಜೊತೆ ಕಾಂಪ್ರಮೈಸ್ ಮಾಡಿಕೊಂಡು ಲಂಕೆಗೆ ವಿಮಾನ ಹೊತ್ಕೊಂಡು ಹೋಗ್ಬಿಡ್ತಾನೆ. ಇದು ವಾಲಿ ಮತ್ತು ರಾವಣರ ಮಧ್ಯೆ ನಡೆದಿರುವಂತಹದ್ದು. ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಮೂಡ್ಬೋದು. ಯಾಕಂದರೆ ವಾಲಿ ಇಷ್ಟು ಬಲಶಾಲಿಯಾಗಿರುವಾಗ ವಾಲಿಯ ಸಹಾಯವನ್ನು ರಾಮ ಪಡ್ಕೊಂಡು ಸೀತೆಯನ್ನು ಲಂಕೆಯಿಂದ ಕರ್ಕೊಂಡು ಬರ್ಬೋದಿತ್ತು. ಅದಕ್ಕೆ ಬದಲಾಗಿ ಈತ ಸುಗ್ರೀವ ಅಂದ್ರೆ ವಾಲಿಯ ತಮ್ಮ ಸುಗ್ರೀವನ ಬಳಿಗೆ ಯಾಕೆ ಹೋದ, ಸುಗ್ರೀವನ ಸಹಾಯವನ್ನು ಯಾಕೆ ಪಡ್ಕೊಂಡ ಅನ್ನುವಂಥ ಅನುಮಾನ ನಿಮ್ಗೆಲ್ರಿಗೂ ಸಾಮಾನ್ಯವಾಗಿ ಬಂದೇ ಬರ್ತದೆ. ಇದು ನೈಜವಾಗಿ ಬರುವಂತಹ ಒಂದು ಯೋಚನೆ ಇದು. ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ, ಈ ವಾಲಿ ಮತ್ತು ಸುಗ್ರೀವರ ಮಧ್ಯೆ ಒಂದು ಜಗಳ ಆಗ್ತದೆ. ಅಂದ್ರೆ ತುಂಬ ಉತ್ತಮವಾದಂಥ ಬಾಂಧವ್ಯ ಇತ್ತು ಇಬ್ಬರ ಮಧ್ಯೆ. ಅಂದ್ರೆ ಅಣ್ಣ ತಮ್ಮ ಆದರೂ ಕೂಡ ಆ ಥರ ಅಣ್ಣ ತಮ್ಮನ ಥರ ಇರೋದಿಲ್ಲ ಅವರು, ಅಷ್ಟೊಂದು ಬಾಂಧವ್ಯ ಇದ್ದವರು. ಮಧ್ಯದಲ್ಲಿ ಯಾವುದೋ ಒಂದು ಕಾರಣಕ್ಕಾಗಿ ಇಬ್ಬರ ಮಧ್ಯೆ ಒಂದು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತಾರಲ್ಲ, ಈ ರೀತಿ ಬಂದು ಮಧ್ಯೆ ಪ್ರಾಬ್ಲಮ್ ಆಗ್ತದೆ. ಕೊನೆಗೆ ವಾಲಿ ಸುಗ್ರೀವನ ಹೆಂಡತಿಯನ್ನೇ ಎತ್ಕೊಂಡೋಗಿ ತನ್ನ ಮನೆಯಲ್ಲಿ ಇಟ್ಕೊಂಡಿರ್ತಾನೆ. ಅಲ್ಲಿಂದ ಅವರಿಬ್ಬರ ಮಧ್ಯೆ ವೈರತ್ವ ಪ್ರಾರಂಭ ಆಗ್ತದೆ. ಕೊನೆಗೆ ರಾಮ ಸುಗ್ರೀವನ ಜೊತೆಗೆ ಸೇರಿಕೊಂಡು ವಾಲಿಯನ್ನ ಕೊಲ್ತಾನೆ. ನಿಮ್ಗೆ ಗೊತ್ತಿದೆ, ಅದು ನೇರವಾಗಿ ಹೋರಾಟ ಮಾಡ್ಕೊಂಡಲ್ಲ, ಮರೆಯಲ್ಲಿ ನಿಂತು ಆತನಿಗೆ ಬಾಣ ಹೊಡಿತಾನೆ. ಬಾಣ ಹೊಡೆದು ವಾಲಿಯನ್ನು ಕೊಲ್ತಾನೆ. ಯಾಕಂದ್ರೆ ರಾಮನಿಗೆ ಗೊತ್ತಿರ್ತದೆ ಅದು ಬಲಶಾಲಿ ಅನ್ನೋದು. ಆದರೆ ಸಾಯುವ ಸಮಯದಲ್ಲಿ ವಾಲಿ ಕೇಳ್ತಾನಂತೆ ರಾಮನ ಹತ್ರ, ರಾಮ, ನಿನಗೆ ಸೀತೆ, ನಿನ್ನ ಸೀತೆಯನ್ನ ರಾವಣ ಕದ್ಕೊಂಡು ಹೋಗಿದ್ದಾನೆ. ರಾವಣ ನನ್ನ ಹೆಸರು ಹೇಳಿದ್ರೆ ಗಡಗಡ ನಡುಗ್ತಾನೆ ಅವನು. ಅಂಥದ್ರಲ್ಲಿ ನೀನು ನನ್ನ ಬಳಿ ಬರ್ಬೋದಿತ್ತಲ್ಲ, ನನ್ನ ಬಳಿ ಬಂದು ಕೇಳಿದ್ದಿದ್ರೆ ನಾನು ಹೋಗಿ ಏನಿಲ್ಲ ಕ್ಷಣಾರ್ಧದಲ್ಲಿ ಅದನ್ನು ಹೇಳಿ ಕಳಿಸಿದ್ದಿದ್ರೆ ಸಾಕು, ಸೀತೆಯನ್ನು ಮರ್ಯಾದೆಯಿಂದ ತಗೊಂಡು ಬಂದು ನಿನ್ನ ಹತ್ರ ಬಿಡ್ತಾ ಇದ್ದ. ಅದಕ್ಕೆ ಬದಲಾಗಿ ಹೋಗೋಗಿ ಈ ಪುಕ್ಕಲ ಸುಗ್ರೀವನ ಸಹಾಯ ತಗೊಂಡು ಈಗ ರಾವಣನ ಕೊಲ್ತೇನೆ ಅಂತ ಹೊರಟಿದ್ಯಲ್ಲ, ನನ್ನನ್ನು ಯಾಕೆ ಕೊಂದ ನೀನು, ಇದು ತಪ್ಪಲ್ವಾ ಅಂತೇಳಿ ಹೇಳ್ತಾನೆ. ಆಗ ರಾಮ ಆತನಿಗೆ ಹೇಳ್ತಾನೆ, ಹೌದು ತಪ್ಪಂತೇಳಿ ನಿನಗನ್ಸ್ಬೋದು, ಆದ್ರೆ ನಾನು ಮಾಡ್ತಾ ಇರೋದು ಸರಿ. ಯಾಕಂದ್ರೆ ನೀನು ತಪ್ಪು ಮಾಡಿದ್ದೀಯ, ನಿನ್ನ ತಮ್ಮನ ಹೆಂಡತಿಯನ್ನ ನೀನು ಎತ್ಕೊಂಡೋಗಿ ಇಟ್ಕೊಂಡಿದ್ದೀಯ, ಇದು ತಪ್ಪು. ಹಾಗಾಗಿ ನೀನು ಮಾಡಿರೋ ತಪ್ಪಾಗಿದ್ದರಿಂದ ಆ ತಪ್ಪಿಗೆ ಶಿಕ್ಷೆಯಾಗಿ ನಿನ್ನನ್ನು ಕೊಲ್ತಾ ಇದ್ದೇನೆ. ನಿನ್ನನ್ನು ಮರೆಯಿಂದ ನಾನು ಹೊಡೆದಿರ್ಬೋದು, ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ, ಹಾಗಾಗಿ ಮರೆಯಲ್ಲಿ ನಿಂತು ನಾನು ನಿನಗೆ ಹೊಡೆದಿದ್ದೇನೆ, ಇದು ತಪ್ಪಿರ್ಬೋದು. ಆದರೂ ಕೂಡ ನಾನು ಮಾಡ್ತಾ ಇರೋದು ಮಾತ್ರ ಸರಿಯಾದ ಕೆಲಸ. ಯಾಕಂದ್ರೆ ನೀನು ತಪ್ಪು ಮಾಡಿದ್ದೀಯ, ಹಾಗಾಗಿ ತಪ್ಪು ಮಾಡಿದವನು ಶಿಕ್ಷಿಸೋದು ನನ್ನ ಕೆಲಸ ನಾನು ಮಾಡಿದ್ದೇನೆ ಅಂತೇಳಿ ಹೇಳ್ತಾನೆ. ಆದರೂ ಕೂಡ ಪುನಃ ರಾಮ ಈತನಿಗೆ ವಾಲಿಗೆ ಹೇಳ್ತಾನಂತೆ, ಆಯಿತು ನೀನು ಸಾಯ್ತಾ ಇದೆಯಾ ಹೇಗೂ, ಈಗ ನಿನಗೆ ಬದುಕಬೇಕು ಅನ್ನೋ ಆಸೆ ಇದ್ದರೆ, ನಿನಗೆ ನಿನ್ನ ಮನಸ್ಸಲ್ಲಿ ಪಶ್ಚಾತ್ತಾಪ ಇದ್ದರೆ, ನಿನಗೆ ಒಂಚೂರು ಕೂಡ ನೋವಾಗದ ರೀತಿಯಲ್ಲಿ ಬಾಣವನ್ನು ವಾಪಸ್ ತೆಗಿತೇನೆ, ಅದೇ ರೀತಿಯಲ್ಲಿ ನಿನ್ನನ್ನು ಬದುಕಿಸ್ತೇನೆ ಅಂತೇಳಿ ಹೇಳ್ತಾನೆ. ಆಗ ವಾಲಿ ಅದು ಒಪ್ಪೋದಿಲ್ಲ, ಬೇಡ ತೊಂದರೆ ಇಲ್ಲ, ನಾನು ತಪ್ಪು ಮಾಡಿದ್ದೇನೆ ಅಂತ ನನಗೂ ಗೊತ್ತು, ಹಾಗಾಗಿ ಪ್ರಾಯಶ್ಚಿತ್ತವಾಗಿ ನಾನು ಸಾಯ್ತೇನೆ, ಇದರಲ್ಲಿ ನನಗೆ ಯಾವುದೇ ರೀತಿಯ ಬೇಸರ ಇಲ್ಲ, ನನ್ನ ಮಗನನ್ನು ಚೆನ್ನಾಗಿ ನೋಡ್ಕೊ, ಮುಂದೆ ನನ್ನ ಮಗ ಅಂಗದನನ್ನು ಚೆನ್ನಾಗಿ ನೋಡ್ಕೊ ಅಂತೇಳಿ ಹೇಳಿ ಆತ ಪ್ರಾಣ ಬಿಡ್ತಾನೆ. ಇದು ವಾಲಿಯ ಸಾವಿನ ಬಗ್ಗೆ ಸಂಬಂಧಪಟ್ಟಂಥದ್ದು. ಇನ್ನೊಂದು ಮೊದಲು ನಿಮ್ಗೆ ಹೇಳಿದೆ, ವಾಲಿ ಎಷ್ಟು ಬಲಶಾಲಿ ಅನ್ನೋದನ್ನು ಕೂಡ ನಿಮ್ಗೆ ಹೇಳಿದ್ದೇನೆ. ಮುಂದೆ ಏನೆಲ್ಲ ನಡೆದಿದೆ ನಿಮ್ಗೆ ಗೊತ್ತಿದೆ. ಸ್ನೇಹಿತರೆ, ನಿಮಗೆ ನನ್ನ ಈ ಇವತ್ತು ಹೇಳಿರುವಂಥ ಈ ಒಂದು ಕಥೆ ಏನಿದೆ ಇದು ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೇನೆ.
ಯಾಕಂದರೆ ಎಲ್ಲ ಕಥೆಗಳನ್ನು ನಾವು ಕೇಳಿರಲ್ಲ, ಕೆಲವು ಉಪಕಥೆಗಳಂತ ಹೇಳ್ತಾರೆ. ಈ ರೀತಿ ಉಪಕಥೆಗಳಲ್ಲೆಲ್ಲ ಇಂಥದ್ದೆಲ್ಲ ಬರ್ತದೆ. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೇನೆ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಮಕ್ಕಳಿಗೆ ಈ ಕಥೆನ ಹೇಳಿ, ಅದೇ ರೀತಿಯಲ್ಲಿ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಲ್ಲಿ ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ಹೊಸ ಕಥೆಯೊಂದಿಗೆ ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿವರೆಗೆ ನಿಮ್ಮಿಂದ ವಿದಾಯ ಹೇಳ್ತಾ ಇದ್ದೇನೆ. ನಮಸ್ತೆ.